Hello everyone, welcome back to our YouTube channel. Today I am going to discussing about speed, distance and time related topic, especially for the Navodaya entrance exam. The first of all, ನಾವು speed ಅಂತ ಅಂದರೆ ಏನು ಅಂತ ಫಸ್ಟ್ ತಿಳ್ಕೊಬೇಕು. Speed ಅಂದರೆ ನೋಡಿ, ಯಾವುದೋ ಒಂದು ವಸ್ತು ಆಗಿರ್ಬೋದು, ಯಾವುದೋ ಒಂದು ಬಸ್ ಆಗಿರ್ಬೋದು, ವೆಹಿಕಲ್ಸ್ ಆಗಿರ್ಬೋದು, ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಮೂವ್ ಆಗುತ್ತೆ. ಆ ಮೂವ್ ಆಗೋಕ್ಕೆ ಎಷ್ಟು Time ತಗೊಳುತ್ತೆ ಅನ್ನೋದನ್ನು ರೆಪ್ರೆಸೆಂಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, 1 ಕಿಲೋಮೀಟರ್ ಇದೆ ಅಂದ್ಕೊಳ್ಳಿ, 1 ಕಿಲೋಮೀಟರ್ ಪರ್ ಅವರ್, 1 ಕಿಲೋಮೀಟರ್ distance cover ಆಗೋಕ್ಕೆ ಎಷ್ಟು ಅವರ್ ತಗೊಳುತ್ತೆ? ಅದು 1 ಅವರ್ ಆಗಿರ್ಬೋದು, ಇಲ್ಲ 0.5 ಅವರ್ ಆಗಿರ್ಬೋದು, ಅಥವಾ 0.2 ಅವರ್ಸ್ ಆಗಿರ್ಬೋದು, ರೈಟ್? ನೋಡಿ, ಇಲ್ಲಿ ಯೂನಿಟ್ ಕನ್ವರ್ಷನ್ನು ವೆರಿ ಇಂಪಾರ್ಟೆಂಟಾಗಿ ಕೊಟ್ಟಿದ್ದಾರೆ. 1 kilometre per hour is equal to 5/18 metre per second ಅಂತ, ರೈಟ್? ನೋಡಿ, ಇದು ಯಾವ ರೀತಿ ಬರುತ್ತೆ ಅಂದರೆ 1 kilometre per hour is equal to 1000, 1 kilometre ಅಂದರೆ 1000 ಮೀಟರು. ಅದೇ ರೀತಿ ಅವರ್ ಅಂದರೆ 60 minute into 60 seconds, ಅಂದರೆ 6 6 3600. ಅದನ್ನು ನಾವು ಡಿವಿಷನ್ಸ್ ಮಾಡಿಕೊಂಡಾಗ ಎರಡು ಝೀರೋ ಕ್ಯಾನ್ಸಲ್ ಆಗುತ್ತೆ, ಎರಡು ಝೀರೋ ಮೇಲೆ ಕ್ಯಾನ್ಸಲ್ ಆಗುತ್ತೆ, 10 ಇರುತ್ತೆ, 2 ಇಂದ 5 2 18 5/18 metre per second ಆಗುತ್ತೆ, ರೈಟ್? ಅದೇ ರೀತಿ vice versa, the metre per second is equal to 5/18 kilometre per hour ಆಗುತ್ತೆ. ಅಂದರೆ ನಿಮಗೆ ಸಮ್ ಪ್ರಾಬ್ಲಮ್ಸಲ್ಲಿ ಆ ಥರ ಡಿಫ್ರೆಂಟ್ ಯೂನಿಟ್ಸಲ್ಲಿ ಕೊಟ್ಟಾಗ ನಿಮಗೆ ಕನ್ವರ್ಷನ್ನು ಈಸಿ ಆಗುತ್ತೆ. So that is very important. ನೋಡಿ, ಒಂದು example simple, convert 18 kilometre per hour into metre per second ಅಂತ. ಅಂದರೆ ಕೆಲವು ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊಲ್ಯೂಷನ್ ಬಂದುಬಿಟ್ಟು 18 kilometre per hour is equal to ಅಂದರೆ 18 into 5/18 multiplication ಮಾಡಿಕೊಂಡಾಗ ನಿಮಗೆ ಮೀಟ್ರ್ ಪರ್ ಸೆಕೆಂಡು ಆನ್ಸರ್ ಬರುತ್ತೆ, right? The right answer is equal to 5 metre per second, right? 18 ones 18 ones, remaining 5 ಇರುತ್ತೆ, 5 ಮೀಟರ್ ಪರ್ ಸೆಕೆಂಡ್ ಆಗುತ್ತೆ. ಅದೇ ರೀತಿ example 2, convert the 10 metre per second into kilometre per hour. The 10 into 18 divide by 5 is equal to the 36 kilometre per hour, right? ಈ ಥರ ನಿಮಗೆ ಕನ್ವರ್ಷನ್ನು ಈಸಿ ಆಗುತ್ತೆ. ಯಾವುದೇ ರೀತಿ ಪ್ರಾಬ್ಲಮ್ ಕೊಟ್ಟಾಗ ನೀವು Time ಕಮ್ಮಿ ತಗೊಂಡು ನಾವು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋಕ್ಕಾಗುತ್ತೆ. ಸೊ that ಇದು ನಿಮಗೆ ಚೆನ್ನಾಗಿ ಜ್ಞಾಪಕ ಇರಬೇಕು. ನಾವೀಗ coming to the relation between the speed, time and distances, right? The speed of the moving body is the distance travelled by the unit time. ನೋಡಿ, ಒಂದು ಫಾರ್ಮುಲಾಸು ನೋಡಿ. Speed ಅಂದರೆ the speed is equal to distance cover divide by time, ಅಂದರೆ kilometre divide by time, right? ಅದೇ ರೀತಿ the distance ಅಂತ ಬಂದಾಗ the speed into time. ಎಷ್ಟು Distance ಅನ್ನೋದು find out depends upon the speed. Distance ಎಷ್ಟು ಕವರ್ ಆಗಬೇಕು ಅದ್ರ ಮೇಲೆ Speed ಮತ್ತು Time ಡಿಪೆಂಡ್ ಆಗಿರುತ್ತೆ. ಅದೇ ರೀತಿ the time is equal to distance divide by speed. See, this is formulas is very important, okay?
ನೋಡಿ, ಈಗ ಒಂದು ಸಿಂಪಲ್ ಪ್ರಾಬ್ಲಮ್ ಇದೆ. A car travels at the speed of 85 kilometer per hour and reaches in the destination in 5 hours. What is the distance covered by the car? ಅಂದರೆ ಒಂದು car 85 kilometer per hour ಸ್ಪೀಡಲ್ಲಿ ಹೋಗ್ತಾ ಇದೆ. ಅದು ಡೆಸ್ಟಿನೇಷನ್ ಬಂದುಬಿಟ್ಟು 5 ಅವರ್ ತಗೊಳುತ್ತೆ. 5 ಅವರ್ ತಗೊಂಡಾಗ ಎಷ್ಟು ಕಿಲೋಮೀಟರು ಅವರು ಟ್ರಾವೆಲ್ ಮಾಡ್ತಾರೆ ಅಂತ, ರೈಟ್? ಇಲ್ಲಿ simple, the time, the distance covered is equal to the speed into time. 85 kilometer per hour time means speed into time is equal to 5 hours. ಅಂದರೆ 425 kilometer. ಅಂದರೆ ಇಲ್ಲಿ terms of kilometer per hour ಕೊಟ್ಟಿದ್ದಾರೆ, ಇಲ್ಲಿ ನಿಮಗೆ Time ಕೂಡ ಅವರ್ಸಲ್ಲಿ ಕೊಟ್ಟಿದ್ದಾರೆ. ಸೊ that ಎರಡೂ ಕಡೆ ಯೂನಿಟ್ ಸೇಮ್ ಇರಬೇಕು. Both the incidents will be same unit. ಆವಾಗ ನಿಮಗೆ ಕಿಲೋಮೀಟ್ರಲ್ಲೇ ಬರುತ್ತೆ. ಒಂದು ಕಡೆ ಕಿಲೋಮೀಟರ್ ಪರ್ ಅವರ್ ಕೊಟ್ಟು ಇನ್ನೊಂದು ಕಡೆ Time ಇನ್ ಮಿನಿಟ್ಸಲ್ಲಿ ಕೊಟ್ಟಾಗ ನೀವು ಕನ್ವರ್ಷನ್ ಮಾಡ್ಕೋಬೇಕು. ಬೋತ್ ಎರಡು ಯೂನಿಟ್ ಬರೋ ಥರ ನೋಡ್ಕೋಬೇಕು. ಅದಾದಮೇಲೆ ನೀವು ಸಾಲ್ವ್ ಮಾಡಬೇಕು. ಆವಾಗ ಕರೆಕ್ಟಾಗಿ ಬರುತ್ತಿಲ್ಲ ಅಂದರೆ ಎಂಟೈರ್ ಪ್ರಾಬ್ಲಮ್ಸು ರಾಂಗ್ ಆಗೋ ಚಾನ್ಸಸ್ ಇರುತ್ತೆ, right? See, the right answer is 425, right? ಅದೇ ರೀತಿ a car covers a distance of 816 kilometer in 12 hours. What is the speed of the car? The four choices is given. See here, ಇಲ್ಲಿ ನಿಮಗೆ ಫೈಂಡ್ ಔಟ್ ಮಾಡಬೇಕಾಗಿರೋದು speed. Speed of the car is equal to distance covered. Distance 816 kilometer ಕೊಟ್ಟಿದ್ದಾರೆ. Then again the time taken, the 12 hour ಕೊಟ್ಟಿದ್ದಾರೆ. See here, 816 divide by 12 is equal to 68 kilometer per hour. ಇಲ್ಲಿ ನಿಮಗೆ ಅವರ್ ಆಗುತ್ತೆ. See, this is hour, kilometer per hour, right? See, ಇದೇ ಟಾಪಿಕ್ಕಲ್ಲಿ ನಿಮಗೆ Average Speed ಅಂತ ಬರುತ್ತೆ. ಅಂದರೆ ಇಬ್ಬರು ಪರ್ಸನ್ಸ್ದು ಅಲ್ಲ, same person the two different conditions ಬಂದಾಗ, two different distances plus two different timings ಅಂತ ಬಂದಾಗ ನಿಮಗೆ Average Speed ಅಂತ ಕನ್ಸಿಡರ್ ಮಾಡ್ತೀವಿ. See, the ratio of total distance cover to the total time of the journey. ಅಂದರೆ ಎರಡೆರಡು Distance ಇದ್ದಾಗ ಟೋಟಲ್ Distance ಅಂತ ಕವರ್ ಮಾಡ್ತೀವಿ. ಟೋಟಲ್ Time ಎರಡದು ಡಿಫ್ರೆಂಟ್ ಡಿಫ್ರೆಂಟ್ Time ಇದ್ದಾಗ. Okay, see, this is the formula. The time taken is equal to 2ab plus divide by a plus b. This formulas will be used in. For example, if a person cover a same distance at a speed of kilometer per hour and some back same distance at a speed of b kilometer per hour, so that see here, Then the average speed is equal to this formula will be using, okay, 2ab divided by A plus B. See, this problem is depends upon the average speed. ನೋಡಿ, the Deepak, one of the Deepak covers a certain distance by car driving 25 km per hour, and he returns back to the starting point riding on a scooter by 15 km per hour. Find the average speed of the whole journey. ನೋಡಿ, ದೀಪಕ್ ಅನ್ನೋನು ಯಾವುದೋ ಒಂದು ಸಿಟಿಯಿಂದ ಚಿಂತಾಮಣಿ ಟು ಬೆಂಗಳೂರು, ಬೆಂಗಳೂರು ಟು ಮತ್ತೆ ವಾಪಸ್ ಚಿಂತಾಮಣಿ, ಈ ಥರ. ಅಂದರೆ ಹೋಗೋವಾಗ ಕಾರಲ್ಲಿ 25 ಕಿಲೋಮೀಟರ್ ಪರ್ ಅವರಲ್ಲಿ ಬಂದ, ಅದೇ ಹೋಗ್ಬೇಕಾದ್ರೆ ಸ್ಕೂಟ್ರಲ್ಲಿ 15 ಕಿಲೋಮೀಟರ್ ಪರ್ ಅವರ್ ಬಂದ. ಅಂದರೆ ಟೋಟಲ್ ಒಂದು ಆವ್ರೇಜ್ ಸ್ಪೀಡ್ ಎಂಟೈರ್ ಜರ್ನಿ ಎಷ್ಟು ಅಂತ ಫೈಂಡ್ ಔಟ್ ಮಾಡಬೇಕಂದ್ರೆ ನೋಡಿ, the first of all A ಅಂದರೆ ನಾವು ಯಾವುದೋ ಒಂದು ಫಸ್ಟ್ ಸ್ಪೀಡ್ ತೊಗೊಳೋಣ. A is equal 25 kilometer per hour, the B is 15 kilometer per hour. ಅಂದರೆ required average speed is equal to using this formula, right? ಅಲ್ಲಿ all the values will be substitute. A into 25 into 15 divided by 25 plus 15. Here the 25, 20, 68 kilometer per minute. See, the 68 is a wrong answer, right? See here, 50 into 15 divided by 25 plus 15, the 40 is equal to 750 divided by 40, 0 0 get cancelled, is equal to the 4 4 18s, 4 18s means 72, 4 18 the 72, remaining 3 is there, so that 18.75 is a right answer. See the option, the C is a right answer, right? Now let's coming to the problems related on trains. ನೋಡಿ, ಈ ಥರ ಪ್ರಾಬ್ಲಮ್ಸು ನಿಮಗೆ ಜಾಸ್ತಿ ಕೇಳ್ತಾರೆ, ಎಕ್ಸ್ಪೆಷಲಿ ನವೋದಯದಲ್ಲಿ ಮತ್ತು ಈಗ ರೀಸೆಂಟ್ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಈ ಥರ ಕ್ವಶನ್ಸು ಜಾಸ್ತಿ ಕೇಳ್ತಾರೆ. It's very important, this type of the questions, okay? The first of all, the train passing a pole. ನೋಡಿ, ದ ಟ್ರೈನಲ್ಲಿ two types of the problems ಬರುತ್ತೆ. ಅಂದರೆ if the train of a length L passes a stationary pole. ನೋಡಿ, ಯಾವುದೋ ಒಂದು ಪೋಲ್ ಇರುತ್ತೆ, ಆ ಪೋಲಿಂದ ಟ್ರೈನು ಪಾಸ್ ಆಗುತ್ತೆ, ಓಕೆ. ಅವಾಗ ಟೋಟಲ್ ಡಿಸ್ಟೆನ್ಸ್ the cover ಎಷ್ಟು ತೊಗೊಳುತ್ತೆ ಗೊತ್ತಾ? The same the distance of train ಎಷ್ಟಿರುತ್ತೋ ಅಷ್ಟೇ ತೊಗೊಳುತ್ತೆ. See, this is a train. The train distance ಎಷ್ಟಿರುತ್ತೋ the same distance ನಿಮಗೆ ಡಿಸ್ಟೆನ್ಸ್ ಕವರ್ ಬರುತ್ತೆ. See, single pole, right? See here, the distance covered by the train is equal to its own length, okay? The L is equal to L means, right?
ಯಾಕಪ್ಪ ಅಂದರೆ this because the train's front end travels a distance is equal to the full length of the train before the tail end crosses the pole. ಅಂದರೆ ಈ ಫ್ರಂಟ್ ಎಂಡಿಂದ last end of the train ಆ ಪೋಲ್ನ ಕ್ರಾಸ್ ಆಗಬೇಕಂದ್ರೆ ಎಷ್ಟು Distance ಇರುತ್ತೋ, that is the length of the train is equal to distance covered, right? So that is very important, the train passing a pole ಅಂತ. ನೋಡಿ, ಅದೇ ರೀತಿ ನಾವು ಬಂದಾಗ ಎರಡನೇ ಪಾಯಿಂಟು is very important. ನೋಡಿ, the train passing a stationary object like bridge ಆಗಿರ್ಬೋದು ಅಥವಾ ಪ್ಲ್ಯಾಟ್ಫಾರ್ಮ್ ಆಗಿರ್ಬೋದು ಅಥವಾ ಯಾವುದೋ ಒಂದು ಟನಲ್, ಅದರೊಳಗಡೆ ಟ್ರೈನ್ ಪಾಸ್ ಆಗ್ತಾ ಇರುತ್ತೆ. ಓಕೆ, ಅಂಥ ಪ್ರಾಬ್ಲಮ್ಸು ಜಾಸ್ತಿ ಕೊಡ್ತಾರೆ, ನೀವು ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ ನೋಡಿ, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. If the train passes a stationary object having the same length, then the distance covered is equal to the total length plus distance of the object or length of the object. Okay, so that ನಾವು Speed ಅಂತ ಕನ್ಸಿಡರ್ ಮಾಡಿಕೊಂಡಾಗ the distance is equal to the total length of the train plus length of the object, right, divide by time taken. Okay, ನೋಡಿ, ಒಂದು example. See here, a train 150 meter long passes a bridge 100 meter long in 20 seconds, right? So that the what is the speed is equal to 150 meter long a train plus 100 meter long bridge, that is the total distance covered, divided by how much time will be taken, the 20 seconds. Both are in meters, so that 250 meter divided by 20, 12.5 meter per second. Okay, this type of the problems asking is very important exams. Okay, the both state competitive exams and also Navodaya and also different fda ಆಗಿರ್ಬೋದು, pdo ಆಗಿರ್ಬೋದು, ಎಲ್ಲದರಲ್ಲೂ ನಿಮಗೆ ಜನರಲ್ ಆಪ್ಟಿಟ್ಯೂಡ್ ಕ್ವಶನ್ಸಲ್ಲಿ ಈ ಥರ ಕ್ವಶನ್ಸು ಕೇಳ್ತಾರೆ. The next topic is the relative speed ಅಂತ. ನೋಡಿ, what is the relative speeds? ನೋಡಿ, first condition, when the two bodies move in the same direction. Okay, for example, ಒಂದೇ ಡೈರೆಕ್ಷನಲ್ಲಿ ಎರಡು ಬಾಡೀಸ್ ಮೂವ್ ಆಗ್ತಾ ಇದ್ದರೆ ಒಂದು body is equal to x ಅಂತ ಅಂದ್ಕೊಳ್ಳಿ, ಎರಡನೇ ಬಾಡಿ ವೈ ಅಂತ ಅಂದ್ಕೊಳ್ಳಿ. Both are in kilometer per hour ಇದ್ದಾಗ ರಿಲೇಟಿವ್ Speed ಬಂದುಬಿಟ್ಟು ಯಾವುದು ಬಿಗ್ಗರ್ ಇರುತ್ತೋ, ಓಕೆ, ಎಕ್ಸ್ ವೈಗಿಂತ ಜಾಸ್ತಿ ಇದ್ದರೆ the X minus Y ಆಗುತ್ತೆ, ವೈ ಎಕ್ಸ್ಗಿಂತ ಜಾಸ್ತಿ ಇದ್ದರೆ x minus y kilometer per hour ಆಗುತ್ತೆ. That is the relative speed, because one body is effectively enhancing the other, right?
ಅದೇ ರೀತಿ when the two bodies move in the opposite directions, see, let the speed of the two bodies the x kilometer per hour and y kilometer per hour, then there is relative speed is equal to the x plus y kilometer per hour. Opposite direction ಇದ್ದಾಗ ಪ್ಲಸ್ ಆಗುತ್ತೆ, ನಿಮಗೆ ಸೇಮ್ ಡೈರೆಕ್ಷನ್ ಇದ್ದಾಗ ಸಬ್ಟ್ರಾಕ್ಷನ್ ಆಗುತ್ತೆ. ಓಕೆ, ಇದು is very important. See, remembering this formula is very important. ನೋಡಿ, ಒಂದು ಸಣ್ಣ ಎಕ್ಸಾಂಪಲ್ಲು. ಈ 360 meter the long train crosses a signal post in 18 seconds. Find the speed in kilometer per hour of the train. Okay, what are the data is given? The length of the train ಕೊಟ್ಟಿದ್ದಾರೆ and also the time taken ಕೊಟ್ಟಿದ್ದಾರೆ. See here how much the 360 divided by 18, the 20 meter per second. But here the options is given the kilometer per hour. ಅದನ್ನು ನಾವು 20 meter per second ನಾವು kilometer per hour convert ಮಾಡ್ಕೋಬೇಕಾದ್ರೆ, see the multiplication of 18 divide by 5 convert ಮಾಡುವಾಗ ನಿಮಗೆ 72 kilometer per hour ಆಗುತ್ತೆ. That is the right answer is 72 kilometer per hour is right. ನೋಡಿ, see this is the JNV 2023ಯಲ್ಲಿ ಕೇಳಿರುವಂಥ ಈ ಒಂದು question paper is very important. ಇದೇ ಥರ ಕ್ವಶನ್ನು ಬೇರೆ ಬೇರೆ ಎಕ್ಸಾಮ್ಸಲ್ಲಿ ಜಾಸ್ತಿ ಟೈಮ್ ಕೇಳಿದ್ದಾರೆ. So that is very important question. ಈಸಿಯಾಗಿ ಸಿಂಪಲ್ ಆಗಿದೆ, ಅರ್ಥ ಮಾಡ್ಕೊಳ್ಳಿ. ನೋಡಿ, 1250 meter long train covers a distance of 1 kilometer in 2 minutes. It crosses another stationary train in 4 minutes. The length of the stationary train is how much? Okay, the options is given. ನೋಡಿ, 1250 meter long ಇರೋವಂಥ ಟ್ರೈನು ಒಂದು Distance ಕವರ್ ಮಾಡೋಕ್ಕೆ 2 ಮಿನಿಟ್ಸ್ ತಗೊಂಡ್ರೆ, it crosses another stationary ಟ್ರೈನ್ನ ಕವರ್ ಮಾಡೋಕ್ಕೆ 4 ನಿಮಿಷ ತಗೊಳುತ್ತೆ. ಓಕೆ, ಆವಾಗ ಇದು ಟ್ರೈನ್ದು Distance ಎಷ್ಟಿದೆ ಅಂತ ನೀವು ಫೈಂಡ್ ಔಟ್ ಮಾಡಬೇಕು. Okay, the first step, distance covered 1 kilometer ಎಷ್ಟು ತಗೊಳುತ್ತೆ? 2 ಮಿನಿಟ್ಸ್ ತಗೊಳುತ್ತೆ. ಅಂದರೆ the speed is equal to 1000 divide by 120, the 25 divide by 3, the meter per second, right? The time to cross the stationary train, ಅಂದರೆ ಸ್ಟೇಷ್ನರಿ ಟ್ರೈನ್ನ ಕ್ರಾಸ್ ಮಾಡೋಕ್ಕೆ ನಿಮಗೆ 4 ಮಿನಿಟ್ಸ್ ಅಂದರೆ 240 ಸೆಕೆಂಡ್ ತೊಗೊತಾ ಇದೆ. Therefore the distance cover is equal to the speed into time. ಅಂದರೆ same speed is equal to 25 divide by 3 into 240 is equal to 2000 meter, right? ನೋಡಿ, 3 ones 3, Eight za, right? 3 8 za. Okay, the 80 into 25, 2000 meter. Therefore, the total distance is equal to length of the moving train plus length of the stationary train. The total length ಬಂದುಬಿಟ್ಟು ನಿಮಗೆ 2000 ಆದರೆ ಅದರಲ್ಲಿ ನಿಮಗೆ ಮೂವಿಂಗ್ ಟ್ರೈನ್ ಬಂದುಬಿಟ್ಟು 1250. So that stationary train ಬಂದುಬಿಟ್ಟು ನಿಮಗೆ 750 meter. Okay, so that is the right answer. One more important problem ನೋಡಿ. A 1 kilometer long goods train is running at a speed of 45 km per hour. The time taken by this goods train to pass 2 kilometer long tunnel. Okay, ಇದು ಕೂಡ ನಿಮಗೆ ಜವಾಹರ್ Navodaya ವಿದ್ಯಾಲಯ entrance ಎಕ್ಸಾಮಲ್ಲಿ ಕೇಳಿದ್ದಾರೆ. ಅದೇ ರೀತಿ ಡಿಫ್ರೆಂಟ್ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಈ ಕ್ವಶನ್ನ ಕೇಳಿದ್ದಾರೆ. ನಾವು let's go to the solution. The first of all, 1 kilometer long goods train and at the speed of 45 km per hour, the time taken to this goods train pass the 2 kilometer long tunnel. ಅಂದರೆ ನಿಮಗೆ ಟೋಟಲ್ Distance ಎಷ್ಟಾಗುತ್ತೆ? Total distance is equal to 1000 meter. ಅಂದರೆ 1 kilometer is equal to, in terms of meter, 1000 meter plus 2000 meter, 3000 meter ಆಗುತ್ತೆ. What is the speed? 45 kilometer per hour. ಅಲ್ಲಿ ನಿಮಗೆ ಮೀಟರ್ ಪರ್ ಸೆಕೆಂಡ್ ಕನ್ವರ್ಟ್ ಮಾಡ್ಕೊತೀರಾ. 45 kilometer per hour multiplication of 5 by 18, the 12.5 meter per second ಆಗುತ್ತೆ. So that the time is equal to train length plus tunnel length, ಅಂದರೆ the total distance covered, the 3000 divided by 12.5 seconds is equal to 240 seconds. ಅಂದರೆ the 4 minutes time will be taken to cross the tunnel, right? That is the 4 minute is the right answer. One more important problem on the train related. ನೋಡಿ, the train starts at 2:15 PM. ನೋಡಿ, ಟ್ರೈನು ಮಧ್ಯಾಹ್ನ 2 ಗಂಟೆ 15 ನಿಮಿಷಕ್ಕೆ ಒಂದು ಸ್ಟೇಷನಿಂದ ಬಿಡುತ್ತೆ. ಆ ಬಿಡುವಾಗ ಅದ್ರದ್ದು Speed ಬಂದುಬಿಟ್ಟು 72 kilometer per hour ಇರುತ್ತೆ, right? The distance to the next station 90 kilometer ಇದೆ. ಆ Distance 90 kilometer ಇದೆ. ಆ 90 ಕಿಲೋಮೀಟರ್ ಕವರ್ ಆಗೋಕ್ಕೆ ಎಷ್ಟು, ಯಾವ ಟೈಮ್ಗೆ ಅದು ಹೋಗಿ ರೀಚ್ ಆಗುತ್ತಂತ, at what time reach the station. ಅಂದರೆ 2:15ಕ್ಕೆ ಬಿಟ್ಟಿದೆ, 72 kilometer per hour ಸ್ಪೀಡಲ್ಲಿ ಹೋಗ್ತಾ ಇದೆ. ಅದು Distance ಬಂದುಬಿಟ್ಟು 90 ಕಿಲೋಮೀಟರ್ ಇದೆ. ಅಂದರೆ ಎಷ್ಟು ಗಂಟೆಗೆ ಹೋಗಿ ಅದು ಮುಟ್ಟುತ್ತೆ ಅಂತ. ನೋಡಿ, ಇಲ್ಲಿ ಡಾಟಾ ಕೊಟ್ಟಿದ್ದಾರೆ. The speed ಬಂದುಬಿಟ್ಟು 72 kilometer per hour, distance ಬಂದುಬಿಟ್ಟು 90 kilometer.
So that the time is equal to distance divided by speed in terms of hour. Okay, the 90 divided by 72, see here the 1.25 hours, ಅಂದರೆ 1 hour is equal to 60 minute. The 0.25 hours ಅಂದರೆ one of quarter. The quarter means 60 divided by 4 means 15 minute, right? 15 minute. So that 1 hour 15 minutes or 75 minutes, 60 plus 15, 75 minutes. So that 1 hour 15 minutes ಅಂತ ಕನ್ಸಿಡರ್ ಮಾಡೋಣ. ನೋಡಿ, the starting time ಬಂದುಬಿಟ್ಟು 2:15, 2:15 PM. Reaching time is equal to 2:15 plus 1:15 ಅಂದರೆ 3:30 PM ಆಗುತ್ತೆ. That is the right answer is equal to the B, the 3:30 PM. The train will be reached on the next station, right? ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಸಾಕಷ್ಟು ವಿದ್ಯಾರ್ಥಿಗಳು ಇದಕ್ಕೋಸ್ಕರ, ಈ ಟಾಪಿಕ್ಗೋಸ್ಕರ ಕಾಯ್ತಿರ್ತಾರೆ. ನಿಮಗೆ ಯಾರಿಗೆ ಸಾಧ್ಯವಾದಷ್ಟು ಒಂದು ಶೇರ್ ಮಾಡಿ. ಅದೇ ರೀತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.